ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ಬಗ್ಗೆ, ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ. ಒಬ್ಬ ಹೆಣ್ಮಗಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನು ಇಟ್ಕೊಂಡು ನಾನು ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಹಾಗೆ ನನ್ನ ಬಗ್ಗೆ ಒಂದಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಬಂದು ಜುಲೈ 13, 14 2 ದಿನದ್ದು ವಿಡಿಯೋ ಆಗಿರುತ್ತೆ. ಶನಿವಾರ ನನ್ನ ವಾಕು, ಮನೆ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಮಗಳನ್ನು ಸ್ಕೂಲ್ಗೆ ಬಿಟ್ಟು ಬಂದೆ. ಮತ್ತು ಟೈಮ್ ಬಂದು 12:30 ಆಗಿದೆ. ಸ್ಕೂಲಿಂದ ಕರ್ಕೊಂಡು ಬಂದಿದ್ದೀನಿ. ಮತ್ತು ನಾನು ನನ್ನ ಮಗಳು ಊರಿಗೆ ಹೋಗ್ತಾ ಇದ್ದೀವಿ. ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಒಂದು ದಿನಕ್ಕೆ ಶನಿವಾರ ಹೋಗಿ ಭಾನುವಾರ ಬರೋಂಗೆ ಹೊರಡ್ತಾ ಇದ್ದೀವಿ. ಯಜಮಾನ್ರು ಬರ್ತಾಯಿಲ್ಲ. ನಾನು ಸುಮಾರು ವರ್ಷದಿಂದನೂ ಅವ್ರು ಬರಲ್ಲ ಅಂದ್ರೂ ನಾನು ಒಬ್ಬಳೇನೂ ಹೋಗಿ ಅಟೆಂಡ್ ಮಾಡ್ತೀನಿ, ಒಬ್ಬಳೇನೂ ತಿರುಗಾಡ್ತೀನಿ ನಾನು. ಇದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಅವ್ರು ಬಂದರೆ ಜೊತೇಲಿ ಹೋಗ್ತೀವಿ, ಅವ್ರು ಬರಲ್ಲ ಅಂದ್ರೂ ನಾನು ಯಾವ ಫಂಕ್ಷನ್ ಅಟೆಂಡ್ ಮಾಡಬೇಕು ಮತ್ತು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಒಬ್ಬಳೇನು ಹೋಗ್ತೀನಿ ಸುಮಾರು ಒಂದು 10 ವರ್ಷದಿಂದನೂ. ಹಾಗೆ ಇವತ್ತೂ ಹೊರಟ್ವಿ. ಇವಾಗ ನನಗೆ ಕಂಪ್ನಿ ಕೊಡೋದಕ್ಕೆ ನನ್ನ ಮಗಳಿದ್ದಾಳೆ. ನಾನು ನನ್ನ ಮಗಳೂ ಬೆಂಗಳೂರಿಗೆ ಬಂದಿರೋದು. ಬೆಂಗಳೂರಿಗೆ ಅಣ್ಣನ ಮನೆಗೆ. ಅಣ್ಣನ ಮನೆ ಇರೋದು ಮತ್ತಿಕೆರೆ. ನಾನು ಸ್ಯಾಟ್ಲೈಟ್ ಎದುರುಗಡೆನೇ, ಬಸ್ ಸ್ಟಾಪ್ ಎದುರುಗಡೆನೇ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡಿಕೊಂಡು ಅಣ್ಣನ ಮನೆಗೆ ಬಂದ್ವಿ. ಅಣ್ಣ ಹೊರಗಡೆ ಹೋಗಿದ್ದ, ಅದಕ್ಕೆ ಅಡುಗೆ ಮಾಡೋದ್ರಲ್ಲೂ ಬ್ಯುಸಿಯಾಗಿದ್ದರು. ನಾವು ಬಂದಿರೋದು ಇವಾಗ ಸಡನ್ನಾಗಿ ಅಣ್ಣನ ಬರ್ಡೇ ಇತ್ತು. ಅದಕ್ಕೆ ಅಣ್ಣಂದು 12ನೇ ತಾರೀಕೆ ಆಗಿತ್ತು. 14ನೇ ತಾರೀಕು ಒಂದು ಪಾರ್ಟಿ ಹಾಲಲ್ಲಿ ಬರ್ಡೇ ಇಟ್ಕೊಂಡಿದ್ದಾರೆ. ನಮ್ಮ ಅಣ್ಣನ ಮಕ್ಕಳು ಒಂದು ಸರ್ಪ್ರೈಸಾಗಿ ಅವ್ರ ಅಪ್ಪನಿಗೆ ಒಂದು ಬರ್ಡೇನ 50ನೇ ವರ್ಷದನ್ನು ಮಾಡ್ತಾಯಿದ್ದಾರೆ, ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ ಕರ್ಕೊಂಡು. ಅದಕ್ಕೆ ನಾವು ಅಟೆಂಡ್ ಆಗೋದಕ್ಕೆ ಬಂದಿರೋದು. ಹಾಗೆ ನೈಟ್ ಅಡುಗೆಗೆ ಅದಕ್ಕೆ ಅನ್ನ ರಸಮು ಮತ್ತು ಮಶ್ರೂಮ್ ಪಲಾವು, ಕ್ಯಾರೆಟ್ ಹಲ್ವ ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ನನ್ನ ಕಸಿನ್ಸ್ಗಳು ಬಂದಿದ್ದರು. ರಾತ್ರಿ 2:30 ತನಕನೂ ಮಾತಾಡಿದ್ವಿ. ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಮಾತಾಡೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದೆ. ಮತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ವಾಕ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಲಗಿದ್ದೆ ಲೇಟು, ಅದರಿಂದ 6 ಗಂಟೆಯಿಂದ ಅಣ್ಣ ನಾನು JP ಪಾರ್ಕಲ್ಲಿ ಹೋಗಿ ಮಾಡ್ತಿದ್ವಿ. ಅಣ್ಣ ನಾನು ಇನ್ನೂ ಲೇಟಾಗಿ ಹೋಗ್ತೀನಿ ಅಂದ. ಅಷ್ಟರಲ್ಲಿ ನಾನು ಅವನನ್ನು ಏಳಿಸ್ಲೂ ಇಲ್ಲ, ಏಳಿಸ್ಬಾರ್ದ ಅಂತ ಆಮೇಲೆ ಅಂತಿದ್ದ. ನಾನು ಏಳಿಸ್ಲಿಲ್ಲ, ನಾನೇ ಬಂದು ಅಣ್ಣನ ಮನೆಯಿಂದ, ನಾನು ಅಣ್ಣ ಇರೋದು ಮತ್ತಿಕೆರೆಯಲ್ಲಿ, ನಾನು ತ್ರಿವೇಣಿ ರೋಡು ತನಕನೂ ಬಂದು ಯಶವಂತಪುರದಲ್ಲೆಲ್ಲ ವಾಕ್ ಮಾಡಿಕೊಂಡು ಒಂದು 6-7 ಕಿಲೋಮೀಟ್ರನ್ನ ಮನೆಗೆ ಬಂದೆ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ಅಷ್ಟರಲ್ಲಿ ಊರಿಂದ ಭಾವ ಮತ್ತು ಅಕ್ಕ, ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ವಿಹಾನ್ ಪುಟಾಣಿನೂ ಬಂದಿದ್ದರು. ಹಾಗೆ ತಿಂಡಿನೂ ರೆಡಿ ಮಾಡಿದರು ಅತ್ತಿಗೆ, ಟೊಮೊಟೊ ಬಾತು, ಮೊಸರನ್ನನ. ಯಾಕಂದರೆ ನೋಡಿಕೊಂಡು ಯಾರ್ಯಾರು ಬರ್ತಾರೆ ಅವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕಲಿಸ್ಕೋಬೋದು ಅಂತ ಅದಕ್ಕೆ ಹಿಂದಿನ ದಿನನೇ ಟೊಮೊಟೊ ಬಾತ್ ಗೊಜ್ಜು ಮಾಡಿ ಇಟ್ಕೊಂಡಿದ್ರು. ನೋಡ್ಕೊಂಡು ಕಲಿಸ್ಕೊಳ್ಳೋಣ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಎಲ್ಲರಿಗೂ ತಿಂಡಿಗೆ ತಿಂಡಿನೂ ಎಲ್ಲ ತಿಂತಾಯಿದ್ದಾರೆ. ನಾನೂ ತಿಂಡಿ ತಿಂದ್ಕೊಂಡು ಎಲ್ಲರೂ ಒಂದೊಂದು ಟ್ರಿಪ್ಪಾಗಿ ಹುಟ್ಟುಹಬ್ಬ ಮಾಡೋ ಹಾಲ್ಗೆ ಅಲ್ಲಿಗೆ ಬಿಡಿಸ್ಕೊಂಡ್ರು. ನಾವು ಒಂದಷ್ಟು ಜನ ಉಳ್ಕೊಂಡಿದ್ವಿ. ಯಾಕಂದರೆ ನಾನು ಅದಕ್ಕೆ ಹೇರ್ ಸ್ಟೈಲ್ ಮಾಡು ಅಂತ ಹೇಳಿದ್ರು. ನಾನು ಹೇಳ್ದಾಗೆ ನಾನು ಹೇರ್ ಸ್ಟೈಲ್ಗಳು ಒಂದು ಸ್ವಲ್ಪ ಮೇಕಪ್ ಎಲ್ಲ ಮಾಡ್ತೀನಿ. ಹೇರ್ ಸ್ಟೈಲ್ ನಾನು ಮಾಡಿದೆ. ನಮ್ಮ ಅಕ್ಕನ ಮಗಳು ಶಿಲ್ಪ ಮೇಕಪ್ಪು ಮತ್ತು ಸ್ಯಾರಿ ಉಡಿಸ್ಲು ಅವಳು. ನಾವಿಷ್ಟು ಜನ ಇದ್ದೀವಿ ಇವಾಗ. ನಾವು ಏನೋ ಪಾರ್ಟಿ ಅಲ್ಲಿಗೆ ಹೋಗಬೇಕು. ಅಣ್ಣ ಮತ್ತು ಅಣ್ಣನ ಮಕ್ಕಳೆಲ್ಲ ಬ್ಲೇಸರ್ ಹಾಕಿದ್ರು, ಅದಕ್ಕೆ ಫ್ಯಾನ್ಸಿ ಸೀರೆ ಹಾಕ್ಕೊಂಡಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಎಲ್ಲರೂ. ಎಲ್ಲರ ಜೊತೆಲೂ ಒಂದು ಫೋಟೋ ತಗೊಂಡು ಇವಾಗ ನಾವು ಹೊರಟ್ವಿ. ನಮ್ಮ ಅಣ್ಣನ ಬರ್ಡೇನ, 50ನೇ ವರ್ಷದನ್ನು ಮಕ್ಕಳು, ಇಬ್ಬರು ಗಂಡು ಮಕ್ಕಳು ಸೇರಿ ಒಂದು ಸರ್ಪ್ರೈಸಾಗಿ ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಯಿತು ನನಗೂ ಈ ಥರ ಒಂದು ತಂದೆಗೆ ಸರ್ಪ್ರೈಸ್ ಕೊಡ್ತಿರೋದು. ಅದನ್ನು ನೀವೂ ನೋಡಿ, ನಿಮಗೂ ಶೇರ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಅಂತಂದರೆ ಈ ಥರ ಅವ್ರ ಏನೋ ಮಕ್ಕಳಿದ್ದಾಗ ತಂದೆ ಮಾಡ್ತಾಯಿದ್ರು, ಇವಾಗ ತಂದೆಗೆ ಮಕ್ಕಳು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ಕೊಡೋ ವಿಷಯನೇ. ಅದರಿಂದ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ ನೋಡಿ.
ಸ್ವಲ್ಪ ಪ್ಲೀಸ್ ಒಂದು ವಿಡಿಯೋ ಹಂಗೆ ಈಗ ಮ್ಯೂಟ್ ಮಾಡಿರ್ತೀನಿ.
ಅದರಲ್ಲ ಅಣ್ಣ 50ನೇ ವರ್ಷದ ಹುಟ್ಟುಹಬ್ಬನ ಕೇಕ್ ಕಟ್ ಮಾಡಿ ತಂಗಿ ಮತ್ತು ತಮ್ಮಂದಿರ ಮಕ್ಕಳ ಜೊತೇಲಿ ಆಚರಿಸ್ಕೊಂಡ. ಹಾಗೆ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಎಲ್ಲರ ಜೊತೆಲೂ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಈ ಅಂಕಲ್ ಬಂದು ನಾವು ಚಿಕ್ಕವರಿಂದನೂ ಪರಿಚಯ. ಅವರು ಅಣ್ಣನಿಗೆ ಪೇಟ ಹಾಕಿ, ಹೂನಾರ ಹಾಕಿ ಬರ್ಡೇ ವಿಶ್ನ ತಿಳಿಸಿದ್ರು. ಹಾಗೆ ಎಲ್ಲ ಫ್ಯಾಮಿಲಿಗಳೂ ಫೋಟೋಗಳು ತೆಗೆಸ್ಕೊಂಡ್ವಿ. ಮತ್ತು ಇನ್ನೂ ತುಂಬ ಜನ ಫೋಟೋಸ್ಗಳನ್ನು, ವಿಡಿಯೋನ ನಾನು ಮಾಡಿಕೊಳ್ಳೇ ಇಲ್ಲ. ಹೇಳಬೇಕು ಅಂದರೆ ಊಟಕ್ಕೆ ಹೊರಟ್ವಿ. ಅಕ್ಕ ಭಾವ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಊಟಕ್ಕೆ ಹೋಗ್ತಿದ್ರು. ಅವ್ರು ಹೊರಡೋಕ್ಕೆ ಲೇಟಾಗುತ್ತೆ ಅಂದ್ಬಿಟ್ಟು ಅವ್ರ ಜೊತೆಲೇ ನಾವು ಊಟದ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಒಂಥರ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿಕೊಂಡು ಈ ಥರ ಬರ್ಡೇನ ಆಚರಿಸಿರೋದು ಒಂಥರ ಖುಷಿ ಕೊಟ್ಟಿದೆ ಅವತ್ತು ಕ್ಷಣಕ್ಕೆ. ಮತ್ತು ನಾವು ಎಲ್ಲರೂ ಖುಷಿ ಪಟ್ವಿ. ಮಕ್ಕಳು ಅಂದರೆ ಈ ಥರ ಹುಟ್ಟಬೇಕು, ಒಂದು ತಂದೆಗೆ ಒಂದು ಹೆಸರು ತಂದುಕೊಡೋ ಅಂಥ ಮಕ್ಕಳು ಇದ್ದರೆ ನಿಜವಾಗ್ಲೂ ಸಾರ್ಥಕ ಅಂತ ಅನಿಸುತ್ತೆ. ಅದು ನನಗೆ ನಮ್ಮ ಅಣ್ಣನ ಮಕ್ಕಳು ನೋಡಿ ನಿಜವಾಗ್ಲೂ ಆ ಫೀಲ್ ಆಯಿತು. ಈ ಥರ ಒಂದು ತಂದೆಗೆ ಅವರು ಮಾಡ್ತಾ ಇರೋದ ನೋಡಿ, ಒಂದು ಕ್ಲೂನು ಕೊಡದೆ ಅಣ್ಣನಿಗೆ ಬೇಕಾಗಿರೋ ಫ್ಯಾಮಿಲಿ ಫ್ರೆಂಡ್ ಸರ್ಕಲ್ ಎಲ್ಲರನ್ನೂ ಕರೆದು ಅವರು ಈ ಥರ ಒಂದು ಚಿಕ್ಕ ಏಜ್ಗೆ ಅವರು ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ನಮ್ಮ ಅಣ್ಣನ ಮಕ್ಕಳ ಮೇಲೆ ತುಂಬ ಪ್ರೌಡ್ ಆಗುತ್ತೆ. ಹುಟ್ಟರೆ ಇಂಥ ಮಕ್ಕಳು ಹುಟ್ಟಬೇಕು ಎಲ್ಲರಿಗೂ. ಆವಾಗ ಏನೋ ಕೊರತೆನೇ ಇರಲ್ಲ. ಹೇಳಬೇಕು ಅಂದರೆ ಖುಷಿ ಯಾವಾಗ್ಲೂ ತುಂಬಿರುತ್ತೆ ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ. ಮತ್ತು ಹಾಗೆ ಊಟಕ್ಕೆಲ್ಲ ಬಂದ್ವಿ. ವೆಜ್ನವ್ರಿಗೆ ವೆಜ್ಜು, ನಾನ್ ವೆಜ್ನವ್ರಿಗೆ ನಾನ್ ವೆಜ್ಜು. ಸಂಡೇ ಆಗಿರೋದ್ರಿಂದ ನಮ್ಮ ಫ್ಯಾಮಿಲೀಲಿ ತುಂಬ ನಾನ್ ವೆಜ್ಜನ್ನು ಇಷ್ಟಪಡ್ತಾರೆ ಅಂತ ಹೇಳಿದ್ದೀನಿ. ಈ ವೆಜ್ ಕಡಿಮೆ ಜನನೇ ಇಷ್ಟಪಡೋದು. ಅದರಲ್ಲೂ ನಾನಂತೂ ಇವಾಗ ಪ್ಯೂರ್ ವೆಜಿಟೇರಿಯನು. ನನಗೆ ವೆಜ್ ನಾನು ಏನೇನು ಬೇಕೆಲ್ಲ ನಾನು ಬಡಿಸ್ಕೊಂಡೆ. ಮತ್ತು ಯಾವ್ದ್ಯಾವ್ದು ಬೇಕೋ ಅದೆಲ್ಲ ಅವ್ರವರೇ ಕೇಳಿಬಿಟ್ಟು ಬಡಿಸ್ಕೊಬೋದು. ಮತ್ತು ಎಲ್ಲ ಊಟ ಮಾಡ್ತಾಯಿದ್ದೀವಿ. ನಮ್ಮ ವಿಹಾನ್ ಪುಟಾಣಿ ಜೊತೇಲಿ ಜಾಸ್ತಿನೇ ಅವತ್ತು ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ. ವಿಡಿಯೋ ಮಾಡೋ ಕಡೆ ಬ್ಯುಸಿ ಆಗಿಬಿಟ್ಟಿದೆ. ಮತ್ತು ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ. ಇನ್ನೂ ಯಾರು ಬಂದಿರಲಿಲ್ಲ, ನಾವು ಇಷ್ಟು ಜನ ಬಂದಿದ್ವಿ. ಹಾಗೆ ನನ್ನ ಇಬ್ಬರ ತಮ್ಮಂದಿರು ಮತ್ತು ನಮ್ಮ ಮಾವನ ಮಗನ್ನ ನಾನು ರೇಗಿಸ್ತೀನಿ. ಅವ್ರು ಯಾಕಂದರೆ ನಾನ್ ವೆಜ್ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಎಷ್ಟನೇ ಪೀಸು ಎಷ್ಟು ಅಂತೆಲ್ಲ ರೇಗಿಸ್ತೀನಿ. ನಾನು ಯಾವಾಗ್ಲೂ ಎಲ್ಲರನ್ನೂ ನಗಿಸ್ತೀನಿ ಮತ್ತು ಕಾಲು ಎಳಿತೀನಿ. ಖುಷಿ ಖುಷಿಯಾಗಿ ಆ ಮೂಮೆಂಟಲ್ಲಿ ಇರೋದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನಾನು ಎಷ್ಟೇ ನೋವಿದ್ರೂ ನಾನು ಆ ಕ್ಷಣದಲ್ಲೆಲ್ಲ ಮರೆತು ಯಾವಾಗಲೂ ಎಲ್ಲರನ್ನೂ ಖುಷಿಯಾಗಿ ಇಡೋಕ್ಕೂ ನೋಡ್ತೀನಿ, ನಾನು ಖುಷಿಯಾಗಿ ಇಡ್ತೀನಿ. ಇದು ನನ್ನ ಸ್ವಭಾವ. ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಾವು ತಂಗಿದಿರು, ಅಣ್ಣನಿಗೆ ಏಳು ಜನ ತಂಗಿದಿರಿದ್ದೀವಿ, ಚಿಕ್ಕಮ್ಮನ ಮಕ್ಕಳು, ಅಷ್ಟು ಜನನೂ ಫೋಟೋ ತೆಗೆಸ್ಕೊಂಡ್ವು. ಅಣ್ಣ ಎಲ್ಲರನ್ನೂ ಒಂದೇ ಥರ ನೋಡ್ತಾನೆ. ಅದರಿಂದ ನಾನು ನಮ್ಮ ಅಣ್ಣನ ಹೃದಯವಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಕ್ಕ ಭಾವನೂ ಹೊರಟ್ರು, ನಾವು ಇನ್ನೂ ಒಂದು ಸ್ವಲ್ಪ ಲೇಟಾಗುತ್ತೆ ಹೊರಡೋದು. ಮತ್ತು ಒಂದಷ್ಟು ಫನ್ ಗೇಮ್ಸ್ಗಳೆಲ್ಲ ಮಾಡಿದ್ದೀವಿ, ಅದನ್ನು ನೋಡಿ.
ಎಲ್ಲ ಬಲೂನ್ ಇತ್ತು, ಅದರಲ್ಲಿ ಒಂದಷ್ಟು ಗೇಮ್ ಆಡಿಸ್ದ್ವಿ ಎಲ್ಲ ಪೇರ್ಗಳಿಗೂ. ಜೊತೇಲಿ ಮಕ್ಕಳು ಡ್ಯಾನ್ಸ್ ಮಾಡಿದ್ರು. ಮತ್ತು ಕೊನೇಲಿ ಅದಕ್ಕೆ ಅಣ್ಣ ಹುಡುಗರು ಎಲ್ಲ ಊಟ ಮಾಡ್ತಾಯಿದ್ದಾರೆ. ಮತ್ತು ಜೊತೆಗೆ ನಮಗೂ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀವಿ. ಅಡುಗೆಗಳೇ ಎಲ್ಲ ಒಂದಷ್ಟು ವೆಜ್ ಮಿಕ್ಕಿತ್ತು. ನಾನು, ನನ್ನ ಕಸಿನ್ ಗೀತಾ ಮತ್ತು ಅತ್ತಿಗೆಗೆ ಪಾರ್ಸಲ್ ಮಾಡಿಸ್ದೆ. ಮತ್ತು ಕೊನೇಲಿ ಅಣ್ಣನ ಜೊತೆಲಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ.
ಬಾಯ್.
ಬಾಯ್. ತಲೆ ಕೆಡ್ಸ್ಕೊಬೇಡ, ಎಲ್ಲದಕ್ಕೂ ಬಿಗ್ ಬಾಸ್ ಇದ್ದಾರೆ, ಆಯ್ತಾ?
ಲವ್, ಡೀಪ್ ಲವ್ ನೋಡಪ್ಪ ಅಂತ ಹೇಳಿ. ನಮ್ಮಪ್ಪ ಹುಡಿಕೊಂಡು ಓಡ್ ಬಂದ್ಬಿಡುತ್ತೆ.
ಬಾಯ್. ಅಲ್ಲಿಗೆ ಅವ ದೊಡ್ಡ.
ಬಾಯ್ ಬಾಯ್.
ಬಂದ್ವಿ, ಅಣ್ಣನೇ ಡ್ರಾಪ್ ಕೊಟ್ಟ. ಮೈಸೂರಲ್ಲಿ ಒಂದು ಅಣ್ಣ ಇದ್ದಾನೆ ನನಗೆ, ದೊಡ್ಡಮ್ಮನ ಮಗ. ಇವಾಗ ನಂಜನಗೂಡಿಗೆ ಹೊರಡ್ತಾಯಿದ್ವಿ. ನಂಜನಗೂಡಿಗೆ ಹೋಗೋಷ್ಟರಲ್ಲಿ ರಾತ್ರಿ 8:20ಕ್ಕೆ ಆಯಿತು. ಮತ್ತು ನಮ್ಮ ಅಣ್ಣನ ಬರ್ಡೇ ಇದಿಷ್ಟ ಆಗಿತ್ತು ಅಂತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಸಪೋರ್ಟ್ ಮಾಡಿ. ನಮಸ್ಕಾರ.